ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಈಗ ನಾವು ಮೆಷರ್ಮೆಂಟ್ನ ಬ್ಲೌಸ್ನಲ್ಲಿ ತೆಗಿಬೇಕು ಅಂದಾಗ ನಿಮಗೆ ಎಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಅನ್ನೋದರ ಮಾಹಿತಿನ ನಾನಿವತ್ತು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಮೆಷರ್ಮೆಂಟ್ ಅಂತ ತಗೊಂಡಾಗ ಪೂರ್ಣ ಉದ್ದ ಅಂತ ತಗೋತೀವಿ, ಎದೆ ಸುತ್ತಳತೆ ಅಂತ ತಗೋತೀವಿ, ಹಾಗೆ ಭುಜ ಅಂತ ತಗೋತೀವಿ, ಸೊಂಟದ ಸುತ್ತಳತೆ ತಗೋತೀವಿ, ಮತ್ತು ಇಲ್ಲಿ ಭುಜದ ಏನು ಮೆಷರ್ಮೆಂಟ್ ಬಂದಿರುತ್ತೆ ಇದನ್ನು ತಗೊತೀವಿ. ಹಾಗೆಯೇ ತೋಳಿನ ಉದ್ದ, ತೋಳಿನ ಸುತ್ತಳತೆ, ಆರ್ಮ್ಹೋಲ್ ರೌಂಡು, ಆರ್ಮ್ಹೋಲ್ ಡೌನು, ಈ ಥರ ತುಂಬ ಮೆಷರ್ಮೆಂಟ್ನ ನಾವು ತಗೊತೀವಿ. ಈ ತಗೋಬೇಕಾದ್ರೆ ಕೆಲವೊಂದು ಯಾವ ರೀತಿ ಮಿಸ್ಟೇಕ್ ಆಗತ್ತೆ ಅಂತಂದರೆ, ನಾವು ಆ ಮಿಸ್ಟೇಕ್ನ ಅಳತೆ ಮಾಡಿ ತಗೊಳ್ಬೇಕಾದ್ರೆ ಆ ಮಿಸ್ಟೇಕ್ನ ಸೇರಿಸಿ ತಗೊಂಡಿದ್ದಾಗ ಅದು ನೆಕ್ಸ್ಟ್ ಬ್ಲೌಸಲ್ಲೂ ಅದೇ ಮಿಸ್ಟೇಕ್ ಆಗುತ್ತೆ, ಅದರ ನೆಕ್ಸ್ಟ್ ಬ್ಲೌಸ್ ಹೊಲ್ದಾಗಲೂ ಅದೇ ಮಿಸ್ಟೇಕ್ ಆಗುತ್ತೆ. ಅದು ಏನಂತಂದರೆ ಮೇಯ್ನು ಇಲ್ಲಿ ಶೋಲ್ಡರ್ ಡ್ರಾಪ್ ಆಗ್ತಾ ಇರುತ್ತೆ. ಅದು ಅಲ್ಲದೆ ಇಲ್ಲಿ ಫ್ರಂಟು ಲೂಸ್ ಬರ್ತಾ ಇರುತ್ತೆ. ಫ್ರಂಟ್ ಲೂಸ್ ಯಾಕೆ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಎದೆ ಸುತ್ತಳತೆ ತಗೊಳ್ಬೇಕಾದ್ರೆ ನಾವು ಫ್ರಂಟಲ್ಲಿ ಇಲ್ಲಿ ಉಕ್ಸ್ ಪಟ್ಟಿ ಹತ್ರ ತಗೋತೀವಿ ಅಂತ ಹೇಳ್ತಾ ಇರ್ತೀವಲ್ವ, ಈ ಉಕ್ಸ್ ಪಟ್ಟಿ ಹತ್ರ ತಗೊಂಡಾಗ ಆಗ್ಬೋದು. ಹಾಗೆಯೇ ಪೂರ್ತಿ ತಗೊತೀವಿ ಅಂದಾಗ ಹೀಗೆ ಬ್ಯಾಕಲ್ಲಿ ಇಲ್ಲಿ ತೆಗ್ದಾಗಾದರೂ ಆಗ್ಬೋದು. ಕೆಲವೊಂದು ಸತಿ ವ್ಯತ್ಯಾಸ ಆಗಿರತ್ತೆ. ಆ ವ್ಯತ್ಯಾಸ ಏನು ಅನ್ನೋದನ್ನ ನಾವು ಕಂಡಿಡ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈಗ ನಾವು ಫಸ್ಟು ಪೂರ್ಣ ಉದ್ದ ಅಂದರೆ ಫುಲ್ ಲೆಂತನ್ನು ತಗೋತೀವಿ. ಈಗ ನೋಡಿ, ಇಲ್ಲಿಂದ ನಮ್ಮದು ಏನು ಶೋಲ್ಡರ್ ಜಾಯ್ನ್ ಆಗಿರುತ್ತಲ್ಲ, ಇಲ್ಲಿಂದ ಹೀಗೆ ತಗೊಂಡಾಗ ನೋಡಿ ನಮಗೆ ಎಷ್ಟು 14.5. ಈಗ ಎಳೆದು ತಗೊಂಡ್ರು 14.5 ಕಾಣಿಸ್ತಾ ಇದೆ ಅಲ್ವಾ? 14.5ನ ನಾನಿಲ್ಲಿ ಬರ್ಕೊತಾ ಇದ್ದೀನಿ. ಫುಲ್ ಲೆಂತ್ ಅಂತ ಹಾಕಿ 14.5 ಆಯಿತಾ. ಪ್ಲಸ್ ಈಗ ನಮಗೆ ಇದಕ್ಕೆ ಈ ಸ್ಟಿಚಿಂಗಿಗೆ ಇಲ್ಲಿ ಸ್ಟಿಚ್ ಆಗತ್ತೆ, ಇಲ್ಲಿ ಸ್ಟಿಚ್ ಆಗತ್ತೆ, ಎಲ್ಲ ಸ್ಟಿಚ್ ಆಗೋದಕ್ಕೆ 1 ಇಂಚು, ಸರಿನಾ? 14.5 ಪ್ಲಸ್ 1 15.5. ಈಗ ನಾವು ಪೂರ್ಣ ಉದ್ದನ 15.5 ತಗೊಂಡ್ವಿ. ಈಗ ಎದೆ ಸುತ್ತಳತೆ ತಗೋಬೇಕಾದ್ರೆ ಎರಡು ರೀತಿಯಲ್ಲಿ ತೆಗಿತಾರೆ. ಯಾವ ರೀತಿ ಅಂದರೆ, ಇಲ್ಲಿ ಹುಕ್ಸ್ ಹಾಕಿರ್ತೀವಲ್ಲ, ಹುಕ್ಸ್ ಇಂದ ಇಲ್ಲಿ ಕಂಕ್ಳು ಜಾಯಿನ್ ಆಗಿರುತ್ತಲ್ಲ, ಇಲ್ಲಿಂದ ತೆಗಿತೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾವು ಹಾಕೊಂಡಾಗ ಹೀಗೆ ಎಳೆದು ಕೂತ್ಕೊಳ್ಳುತ್ತೆ ಅಂದಾಗ ಇಲ್ಲಿ 10.5 ಅಂತ ಬಂದಿರುತ್ತೆ. ನೀವು ಎಳೆದು ತೆಗೆದಾಗ 10.5 ಅಂತ ಬಂದರೂ ಅರ್ಧ ಇಂಚು ಕಮ್ಮಿ ತಗೊಳ್ಳಿ. ನೀವು ಇಲ್ಲಿ 10.5 ಅಂತಲೇ ತೊಗೊಂಡ್ರೆ ನೀವು ಸ್ಟಿಚ್ ಮಾಡಿರೋ ಬ್ಲೌಸ್ ಏನಾಗುತ್ತೆ, 11 ಬರುತ್ತೆ ಫ್ರೆಂಡ್ಸ್. 10.5 ಇರೋದು 11 ಆಗುತ್ತೆ. ಇಲ್ಲಿ ಎದೆ ಸುತ್ತಳತೆ 11 ಬರುತ್ತೆ. ಇಲ್ಲಿ ಫ್ರಂಟಲ್ಲಿ ಸ್ವಲ್ಪ ಲೂಸು ಅನ್ನೋ ಥರ ಹೇಳ್ತಾ ಇರ್ತಾರೆ. ಈ ಮಿಸ್ಟೇಕ್ ಏನಕ್ಕಾಗತ್ತೆ ಅಂದರೆ, ಇಲ್ಲಿ ನೀವು ತಗೋಬೇಕಾದ್ರೆ ಇಲ್ಲಿ ನೀವು ಏನು 10.5 ತಗೊತೀರಾ, ಆ 10.5ನ ಇಡ್ತೀರ. 10.5 ಇಟ್ಟಾಗ ಏನಾಗುತ್ತೆ, ಅದು 11 ಇಂಚ್ ಆಗುತ್ತೆ. ಸೊ ಹಾಗಾಗಿ ನೀವು ಎಲ್ಲೇ ಫ್ರಂಟಲ್ಲಿ ಈ ಥರ ಅಳತೆ ಮಾಡಿ ತೆಗೆದಾಗ 10.5, 9.5 ಆ ಥರ ಬಂದಾಗ ಏನಾಗುತ್ತೆ, ಒಂದು ಅರ್ಧ ಇಂಚು ಕಮ್ಮಿ ತಗೊಳ್ಳಿ. ಈಗ ಇಲ್ಲಿ ನಾನು ಎದೆ ಸುತ್ತಳತೆನ 10 ತಗೊಂಡಾಗ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲ ಇಲ್ಲಿ ಬ್ಯಾಕಲ್ಲಿ ತಗೊತೀನಿ ಅಂತ ಅಂದಾಗಲೂ ಇಲ್ಲಿ ಪೂರ್ತಿ ಹೀಗೆ ಬಟನ್ನ ಹಾಕಿಬಿಟ್ಟು ತಗೊಳ್ಳಿ. ನೋಡಿ, ಈ ರೀತಿಯಾಗಿ ಇಲ್ಲಿ ಉಲ್ಟಾ ಮಾಡಿ ಈ ಕಂಕ್ಳಿಂದ ಈ ಕಂಕ್ಳಿಗೆ ತಗೋಬೋದು. ಹಾಗಂತ ಹೇಗೆ ಅಂದರೆ ಹಾಗೆ ಹೀಗೆಲ್ಲ ಹೇಗೇಗೋ ಎಳೆದಾಗ ನಿಮಗೆ ತುಂಬ ಜಾಸ್ತಿ ಬರುತ್ತೆ. ಬಟ್ ನೀವು ಹಾಕೊಂಡಾಗ ಯಾವ ರೀತಿ ಇರುತ್ತೆ ಅದೇ ರೀತಿಯಾಗಿ ಹಿಡಿದು ತೆಗಿಬೇಕು ಅಳತೆನ. ಎಕ್ಸ್ಪ್ಯಾಂಡ್ ಆಗುತ್ತೆ ಅಂತ ಹೇಗೆ ಅಂದರೆ ಹಾಗೆ ಎಳೆದ್ರೆ ಬರಲ್ಲ. ನೋಡಿ, ಹೀಗೆ ಮಾಡಿದಾಗ ನೀವು ವೇರ್ ಮಾಡಿದಾಗ ಯಾವ ರೀತಿ ಕೂತ್ಕೊಳ್ಳುತ್ತೆ ಆ ರೀತಿಯಾಗಿ ತಗೊಂಡಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ. ಫ್ರಂಟಲ್ಲಿ ಈ ರೀತಿ ವ್ಯತ್ಯಾಸ ಬಂದರೂ ನಿಮಗೆ ಬ್ಯಾಕಲ್ಲಿ ಎರಡೂ ರೀತಿಯಾಗಿ ಅಳತೆ ತೆಗೆದು ನೋಡಿ ನೀವು ಮೆಷರ್ಮೆಂಟ್ ಅನ್ನೋದನ್ನ ನೋಟ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದಾಗ ನಿಮಗೆ ವ್ಯತ್ಯಾಸ ಆಗುತ್ತೆ. ಒಂದು ಬ್ಲೌಸ್ ವ್ಯತ್ಯಾಸ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ಎಲ್ಲ ಬ್ಲೌಸಲ್ಲೂ ಅದೇ ರೀತಿಯಾಗಿ ವ್ಯತ್ಯಾಸ ಬರ್ತಾ ಇರುತ್ತೆ. ಸೊ ಈಗ ನಾವು ತೊಗೊಂಡಿರೋದು ಎದೆ ಸುತ್ತಳತೆ 10 ಅಂತ ತೊಗೊಂಡಿದ್ದೀನಿ. ಇಲ್ಲಿ ನಮಗೆ ಹಾಫ್ ಬರುತ್ತೆ, ಅಂದರೆ ಇಲ್ಲಿ 4ನೇ ಭಾಗ ಬರಲ್ಲ, 2 ಭಾಗ ಬರುತ್ತೆ. ಈ 2 ಭಾಗದಲ್ಲಿ ಮತ್ತೆ 4ನೇ ಭಾಗ ಅಂತ ಮಾಡಿದಾಗ ನಿಮಗೆ ಕರೆಕ್ಟಾಗಿ ನಿಮಗೆ 10 ಅನ್ನೋದು ಬರುತ್ತೆ. ಸೊ ಹಾಗಾಗಿ ಎದೆ ಸುತ್ತಳತೆ ಕರೆಕ್ಟಾಗಿದೆ. ಈಗ ನಾವು ಭುಜ ತೆಗಿಬೇಕು. ಭುಜ ಅಂತ ತಗೊಳ್ಬೇಕಾದ್ರೆ ನೋಡಿ, ಇಲ್ಲಿ ಬಟನ್ನ ಕೂಡ ಹಾಕಿರಿ. ನೀವು ಹಾಕೊಂಡಾಗ ಯಾವ ರೀತಿ ಇರುತ್ತೆ ಬ್ಲೌಸ್ ಆ ರೀತಿಯಾಗಿ ಇಟ್ಕೋಬೇಕು. ಹಾಗೆ ಇಲ್ಲಿ ಏನು ಜಾಯಿಂಟ್ ಆಗಿದೆ ಇಲ್ಲಿಂದ ಇಲ್ಲಿಗೆ ತೆಗಿಬೇಡಿ ಸ್ವಲ್ಪ, ಯಾಕಂದರೆ ನಾವು ಇಲ್ಲಿ ಸ್ಲೀವಿಗೆ ಕೂಡ ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡಿರೋದ್ರಿಂದ ಇಲ್ಲಿಂದ ಇಲ್ಲಿಗೆ ನಾನು ತೆಗಿತೀನಿ. ನೋಡಿ, ಇಲ್ಲಿ ಅರ್ಧ ಇಂಚು ನಂದು ಈ ರೀತಿಯಾಗಿ ಸೇರಿರುತ್ತಲ್ಲ, ಈಗ ತೆಗೆದಾಗ ನಿಮಗೆ ಇಲ್ಲಿ ಏನಾಗುತ್ತೆ ಅಂದಾಗ ನೀವು ವೇರ್ ಮಾಡಿದಾಗ ಯಾವ ರೀತಿ ಕೂತಿರುತ್ತೆ ಆ ರೀತಿಯಾಗಿ ಇಟ್ಕೊಂಡು ಭುಜನ ತೆಗಿಬೇಕಾಗತ್ತೆ. ನೋಡಿ, ಹೀಗೆ ಇಲ್ಲಿ ನನಗೆ ಎಷ್ಟು 14 ಬಂದಿದೆ ಭುಜ. ಈ 14ನ ಹೀಗೆ ಅರ್ಧ ಮಾಡ್ಕೊತೀನಿ, ಅಂದರೆ ಆಫ್ ಶೋಲ್ಡರ್ ಅಂತ ತಗೊಂಡಾಗ ನನಗೆ ಇಲ್ಲಿ 7 ಇಂಚ್ ಬಂದಿದೆ. ಈ 7 ಇಂಚನ್ನು ಹಾಗೇ ತೊಗೊಂಡ್ಬಾರ್ದು. 7 ಇಂಚನ್ನ ಪೂರ್ತಿ ತೊಗೊತೀನಿ ಅಂದಾಗ ಇಲ್ಲಿ ಕ್ಲೋಸ್ ನೆಕ್ ಇರುತ್ತಲ್ಲ ಆ ಥರದಕ್ಕೆ ಅದನ್ನ ಯೂಸ್ ಮಾಡಬೇಕಾಗತ್ತೆ. ಈಗ ನಾವು ಡೀಪ್ ನೆಕ್ ತಗೊಳ್ಳೋದ್ರಿಂದ ಇಲ್ಲಿ 7 ಇಂಚ್ ಬಂದಿದೆ. 7 ಇಂಚಲ್ಲಿ ಮೈನಸ್ 1.5ನ ಮಾಡ್ಕೋಬೇಕು. 7 ಇಂಚ್ ಏನು ಬಂದಿದೆ ನಿಮ್ಮದು ಎಷ್ಟು ಭುಜ ಬಂದಿರುತ್ತೆ ಅದರಲ್ಲಿ 1.5 ಇಂಚನ್ನ ಕಳೀರಿ. ಇಲ್ಲಿ 7 ಇಂಚು ಮೈನಸ್ 1.5, 1.5 ಮಾಡಿದಾಗ 5.5 ಬರುತ್ತೆ. ಇದಕ್ಕೆ ಪ್ಲಸ್ 1/4 ಇಂಚನ್ನು ಆ್ಯಡ್ ಮಾಡಿ. ಸೊ 5 3/4, ಈ 5 3/4ನ ಇಲ್ಲಿ ತಗೋಬೇಕಾಗತ್ತೆ.
ಯಾಕೆ ಕಾಲು ಇಂಚನ್ನ ಎಕ್ಸ್ಟೆಂಡ್ ಮಾಡಿದ್ರಿ ಅಂತ ನೀವು ಕೇಳ್ಬೋದು. ಈ ಶೋಲ್ಡರಲ್ಲಿ ಏನಾಗುತ್ತೆ ಅಂದರೆ, ನಾನಿಲ್ಲಿ ತಗೊತಾ ಇರೋದು ಡೀಪ್ ನೆಕ್. ಡೀಪ್ ನೆಕ್ ಅಂತ ಆದಾಗ ನಿಮಗೆ ಭುಜ ತುಂಬ ದೊಡ್ಡದಾಗಿ ತಗೊಂಡಾಗ ನಿಮಗೆ ಇಷ್ಟು ಡೀಪ್ ನೆಕ್ ತೆಗೆದಾಗ ಕೂಡ ನಿಮಗೆ ಇಲ್ಲಿ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ಇಲ್ಲಿ ಫ್ರಂಟಲ್ಲೂ ಹೇಳಿದೆ, ಲೂಸ್ ಬಂತು ಅಂತ ಅಂದಾಗ ನಮಗೆ ಕರೆಕ್ಟಾಗಿ ಟೈಟಾಗಿ ಕೂತ್ಕೊಂಡಿಲ್ಲ ಅಂದಾಗ ಇಲ್ಲಿ ಆಟೋಮೆಟಿಕ್ಕಾಗಿ ಇದು ಜಾರುತ್ತೆ. ಇದು ಜಾರಿದಾಗ ನಿಮ್ಗೆ ಆಲ್ಮೋಸ್ಟ್ ಶೋಲ್ಡರ್ ಡ್ರಾಪ್ ಆಗೇ ಆಗುತ್ತೆ. ಇಲ್ಲಿ ಟ್ಯಾಗ್ ಅಥವಾ ಏನಾದರೂ ಕೊಟ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ಏನು ಎಷ್ಟೇ ಡೀಪ್ ಹಾಕಿದ್ರೂ ಶೋಲ್ಡರ್ ಡ್ರಾಪ್ ಆಗಬಾರ್ದು ಅಂತ ಆಯಿತು ಅಂದಾಗ ಈ ರೀತಿಯಾಗಿ ನೀವು ಅಳತೆ ಮಾಡಿ ತಗೊಂಡಾಗ ನಿಮಗೆ ಇದು ಪರ್ಫೆಕ್ಟಾಗಿ ಬರುತ್ತೆ. ಹಾಗೆ ಇದು ಭುಜ ಬ್ಯಾಕ್ ಅಂದರೆ ಬ್ಯಾಕಿಗೂ ಫ್ರಂಟಿಗೂ ಸ್ವಲ್ಪ ವ್ಯತ್ಯಾಸ ತೊಗೊಬೇಕಾಗತ್ತೆ. ಕಾಲು ಇಂಚಷ್ಟು ವ್ಯತ್ಯಾಸ ತೊಗೊಂಡಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇದು ಬ್ಯಾಕ್ ಶೋಲ್ಡರು. ಹಾಗೆಯೇ ಫ್ರಂಟ್ ಶೋಲ್ಡರಿಗೆ ಏನು ಮಾಡ್ತೀರಾ ಅಂದರೆ, ಇಲ್ಲಿ ಏನು ಕಾಲು ಇಂಚ್ ಕಮ್ಮಿ ಆಗಿರುತ್ತಲ್ಲ, ಈ ಕಾಲು ಇಂಚನ್ನ ಸೇರಿಸಿ ತಗೋಬೇಕಾಗತ್ತೆ. ಇಲ್ಲ ಇದು ಮುಕ್ಕಾಲು ಏನು ಬಂದಿರುತ್ತೆ ಪ್ಲಸ್ ಕಾಲು ಇಂಚನ್ನ ಸೇರಿಸಿದಾಗ ನಿಮಗೆ ಇಲ್ಲಿ ಕರೆಕ್ಟಾಗಿ ಫ್ರಂಟ್ ಶೋಲ್ಡರು ಈ ರೀತಿ ಕಾಲು ಇಂಚ್ ವ್ಯತ್ಯಾಸ ತಗೊಂಡಾಗ ಫ್ರಂಟ್ಗೆ ಮತ್ತು ಬ್ಯಾಕಿಗೆ ನಿಮಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಹಾಗೆಯೇ ಕಟ್ ಮಾಡಬೇಕಾದ್ರೆ ಕೂಡ ಅಷ್ಟೇ ಭುಜನ ಕಟ್ ಮಾಡಬಾರ್ದು. ಸ್ಟ್ರೈಟಾಗಿ ತಗೊಂಡು ಸ್ಟಿಚ್ಚಿಂಗಲ್ಲಿ ನೀವು ಕ್ರಾಸಾಗಿ ಸ್ಟಿಚ್ ಮಾಡ್ಕೊಂಡಾಗ ನಿಮಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಶೋಲ್ಡರ್ ಡ್ರಾಪ್ ಆಗಲ್ಲ. ಈಗ ನಮಗೆ ಫುಲ್ ಲೆಂತ್ ಆಯಿತು, ಚೆಸ್ಟ್ ಆಯಿತು, ಹಾಗೆಯೇ ಶೋಲ್ಡರ್ ಆಯಿತು. ಈಗ ಹಾರ್ಮೋಲ್ ಡೌನ್ನ ಹೇಗೆ ತಗೋಬೇಕು ಅಂತ ಅಂದರೆ, ನಿಮಗೆ ಹಾರ್ಮೋಲ್ ಡೌನ್ ಅನ್ನೋದನ್ನ ಇಲ್ಲೇ ಅಳತೆ ಕೊಟ್ಟಿರ್ತಾರಲ್ಲ ಅದರಲ್ಲೇ ತಗೊಳ್ಳೋದಾಯಿತು ಅಂದರೆ ನೋಡಿ, ಇಲ್ಲಿ ನಿಮ್ಮದು ಏನು ಭುಜ ಇರುತ್ತೆ ಇದನ್ನು ಇಟ್ಟಾಗ ನಿಮಗೆ ಇಲ್ಲೇ ಗೊತ್ತಾಗತ್ತೆ. ನೋಡಿ, ಈ ಸ್ಟ್ರೈಟ್ ಏನು ಬಂದಿದೆ ಇದನ್ನು ತಗೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಹಾರ್ಮೋಲ್ ಡೌನ್ 6. ಅಕಸ್ಮಾತ್ ನಿಮಗೆ ಅಳತೆಗೆ ಏನು ಬಟ್ಟೆ ಕೊಟ್ಟಿಲ್ಲ, ಮೈ ಅಳತೆಗೆ ತಗೋತೀರಾ ಅಂತ ಅಂದಾಗ ನೀವು ಬಾಡಿ ಮೆಷರ್ಮೆಂಟಲ್ಲಿ ತಗೊಳ್ಬೋದು. ಈ ರೀತಿಯಾಗಿ ಇಲ್ಲಿ ಏನು ಭುಜ ಬಂದಿದೆ, ಈ ಭುಜದಿಂದ ಇಲ್ಲಿ ಮಧ್ಯದಿಂದ ಹಿಡಿದಾಗ ನಿಮಗೆ ಇಲ್ಲಿ ನಮಗೆ ಸಿಗತ್ತೆ ಹಾರ್ಮೋಲ್ ಡೌನು. ಆ ರೀತಿಯಾಗಿ ನಾವು ತೊಗೊಳ್ಬೋದಾಗತ್ತೆ. ಈಗ ಫಸ್ಟು ಫುಲ್ ಲೆಂತ್ ಆಯಿತು, ಚೆಸ್ಟ್ ಆಯಿತು, ಶೋಲ್ಡರ್ ಆಯಿತು, ಹಾರ್ಮೋಲ್ ಡೌನ್ ಆಯಿತು. ಈಗ ವೇಸ್ಟ್ ತೆಗಿಬೇಕಾದ್ರೆ ಕೂಡ ಅಷ್ಟೇ, ಇಲ್ಲಿಗೆ ನೋಡಿ ಈ ರೀತಿಯಾಗಿ ಎಷ್ಟು ಬಂದಿದೆ, 17 ಬಂದಿದೆ. ಇದರ ಅರ್ಧ. ಇಲ್ಲಿ ನೋಡಿ, ಈ ಜಾಯಿಂಟ್ ನಾನು ನೀಟಾಗಿ ಇದು ಮಾಡ್ಕೊಳ್ಳಿಲ್ಲ. ಈಗ ಈ ಥರ ನಿಮ್ದು ಏನಾದರೂ ಜಾಯಿಂಟ್ ಒಳಗಡೆ ಹೋಗಿತ್ತು ಅಂದರೆ ನೀಟಾಗಿ ತಕ್ಕೊಳ್ಳಿ. ತಕ್ಕೊಂಡು ನೋಡಿ ಇಲ್ಲೂ ಅಷ್ಟೇ ಜಾಯಿಂಟ್ ಒಳಗಡೆ ಹೋಗಿತ್ತು. ಸೊ ಇದನ್ನು ಈ ರೀತಿಯಾಗಿ ತೆಗೆದು ಇಟ್ಕೊಂಡಾಗ ನೋಡಿ 18 ಬಂದಿದೆ. 18ರ ಅರ್ಧ 9 ಈ ರೀತಿಯಾಗಿ ಬರುತ್ತೆ. ವೇಸ್ಟ್ ರೌಂಡು 9 ಈ ರೀತಿಯಾಗಿ ಬಂತಲ್ವ. ಈಗ ನಾವೇನು ಮಾಡೋಣ, front neck deep back neck ಡೀಪ್ನ ತಗೊಳ್ಳೋಣ. ನೋಡಿ, ಈಗಾಗಲೇ ಬ್ಯಾಕ್ ನೆಕ್ ಡೀಪ್ ನೋಡಿ, ಇಲ್ಲಿಂದ ಹೀಗಿಡಿದ್ರೆ ಕರೆಕ್ಟಾಗಿ 10.5 ಇದೆ. 10.5 ಅಂದರೆ ನೀವು ಒಂದು ಅರ್ಧ ಇಂಚು ಸೇರಿಸಿ ಇಟ್ಕೋಬೇಕು. ಸೇರಿಸಿ ಇಟ್ಟಾಗ ನಿಮಗೆ ಇಲ್ಲಿ 10.5, 10.5 ಪ್ಲಸ್ ಹಾಫು ನಿಮಗೆ ಎಷ್ಟು ಬರುತ್ತೆ, 11. ಈಗ ನಮಗೆ ಫಿನಿಶಿಂಗ್ ಆಗಿ ಇಷ್ಟು ಬರಬೇಕು. ಇದು ಫಿನಿಶಿಂಗ್ ಆಗಿ ಇಷ್ಟು ಬರಬೇಕು ಅಂತ ಹೇಗಿರುತ್ತೋ ಹಾಗೆಯೇ ನೆಕ್ ಫಿನಿಶಿಂಗ್ ಆಗಿ 10.5 ಬರಬೇಕು, 11 ಇಟ್ಟಿದ್ದೀನಿ. ಹಾಗೆಯೇ ಫ್ರಂಟಲ್ಲಿನೂ ಅಷ್ಟೇ, ಏನಕ್ಕೆ ಎಲ್ಲೆಲ್ಲಿ ಎಕ್ಸ್ಟ್ರಾ ಅನ್ನೋದು ನಿಮಗೆ ಗೊತ್ತಾದರೆ ಕನ್ಫ್ಯೂಸ್ ಆಗಲ್ಲ ಅನ್ನೋದಕ್ಕೋಸ್ಕರ. ನೋಡಿ, ಈಗ ಫ್ರಂಟಲ್ಲಿ ಇಲ್ಲಿ 7 ಇಂಚಿಗೆ ಕರೆಕ್ಟಾಗಿ ಬಂದಿದೆ. ಸೊ 7 ಇಂಚಿಗೆ ಬಂದಿದೆ ಅಂದಾಗ ಇಲ್ಲಿ 7 ಪ್ಲಸ್ ಅರ್ಧ ಇಂಚು, ಸೊ 7.5. 7.5 ಇಟ್ಟಾಗ ನಿಮ್ಗೆ ಏನಾಗುತ್ತೆ, ಕರೆಕ್ಟಾಗಿ ಇಲ್ಲಿ ಫಿನಿಶಿಂಗ್ ಆಗಿ 7 ಇಂಚಿಗೆ ಬರುತ್ತೆ. ಕೆಲವೊಂದು ಸರಿ ಈ ಪಟ್ಟಿನೂ ಉದ್ದ ಮಾಡಿಬಿಟ್ಟಿರ್ತೀರ ಫ್ರೆಂಡ್ಸ್, ಇದು 6.5ರಿಂದ ಒಂದು 7 ಇಂಚ್ ಇದ್ದರೆ ಸಾಕಾಗತ್ತೆ. ಕೆಲವೊಂದು ಸರಿ 8 9 ಎಲ್ಲ ಆಯಿತು ಅಂದಾಗ ಇಲ್ಲಿ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ, ಮತ್ತು ವೇರ್ ಮಾಡಿದಾಗ ಕೂಡ ಅಷ್ಟೇ ತುಂಬ ಆಕ್ವರ್ಡಾಗಿ ಕಾಣಿಸ್ತಾ ಇರುತ್ತೆ. ಈ ಪಟ್ಟಿನೂ ನೋಟ್ ಮಾಡ್ಕೊಳ್ಳಿ. ಒಂದು 6.5ರಿಂದ 7 ಇಂಚು 7.25 ಅಷ್ಟು ಬಂದರೆ ಸಾಕು. 8 ತನಕ ಎಲ್ಲ ಹೋಯಿತು ಅಂದರೆ ಅಷ್ಟು ಚೆಂದ ಅನಿಸಲ್ಲ. ಮತ್ತು ವೇರ್ ಮಾಡಿದಾಗ, ಸ್ಯಾರಿ ವೇರ್ ಮಾಡಿದಾಗ ಲುಕಿಂಗ್ ಕೂಡ ತುಂಬಾ ಆಕ್ವರ್ಡಾಗಿ ಬರುತ್ತೆ. ಹಾಗೆಯೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಂಥರ ಮುದ್ರುಕೊಂಡಾಗಿದೆ. ಈ ರೀತಿಯಾಗಿದ್ರೇ ನಿಮಗೆ ಕಫ್ ಅನ್ನೋದು ವೇರ್ ಮಾಡಿದಾಗ ಪರ್ಫೆಕ್ಟಾಗಿ ಕೂತ್ಕೊಳ್ಳೋದು. ಅದೇ ನಾವು ಇಲ್ಲೇ ನಮಗೆ ನೀಟಾಗಿ ಕೂತ್ಕೊಂಡ್ಬಿಟ್ಟಿದೆ ಅಂದರೆ ನಮ್ಗೆ ವೇರ್ ಮಾಡಿದಾಗ ಪರ್ಫೆಕ್ಟಾಗಿ ಕೂರಲ್ಲ. ನೋಡಿ, ಕಫ್ ಅನ್ನೋದು ಯಾವ ರೀತಿ ಕೂತ್ಕೊಳ್ಳುತ್ತೆ ಅಂತ. ಈ ರೀತಿಯಾಗಿ ಕೂತ್ಕೊಂಡಾಗ ನಿಮಗೆ ವೇರ್ ಮಾಡಿದಾಗ ಲುಕಿಂಗ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾವು ಈ ಭುಜನ ನೋಡ್ಕೊಳ್ಳೋಣ. ನೋಡಿ, 2.5. ಇಲ್ಲಿ ನಿಮ್ದು ಏನು ಭುಜ ನೀವು ಮಾರ್ಕ್ ಮಾಡ್ಕೊಂಡಿರ್ತೀರಲ್ಲ, ಇಲ್ಲಿಗೆ 2.5 ಅನ್ನೋದನ್ನ ಹಾಕ್ಕೊಳ್ಳಿ. ಫ್ರಂಟು ಬ್ಯಾಕು ಎರಡರದ್ದು ಒಂದೇ ಸಮ ಅನ್ನೋದು ಬರಬೇಕು. ಈಗ ತೋಳಿನ ಉದ್ದ ತಗೋಬೇಕಾದ್ರೆ ಇದು ಈಗ ಇಷ್ಟು ಉದ್ದ ಇದೆ, ನಮ್ಗೆ ಇನ್ನೂ ಒಂಚೂರು ಉದ್ದ ಬೇಕು ಅಥವಾ ಇನ್ನೂ ಒಂಚೂರು ಗಿಡ್ಡ ಬೇಕು, ಈ ರೀತಿಯಾಗಿ ಹೇಳ್ತಾ ಇರ್ತಾರೆ. ಇದು ಆಪ್ಷನಲ್ಲು ಫ್ರೆಂಡ್ಸ್, ನೀವು ಎಷ್ಟು ತಗೋತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಈಗ ಇದು ತೋಳು 10 ಇಂಚು ಉದ್ದ ಇದೆ.
ತೋಳಿನ ಉದ್ದ, ಸ್ಲೀವ್ ಲೆಂತು 10 ಇಂಚ್ ಉದ್ದ ಇದೆ, ಪ್ಲಸ್ 1.5 ತೊಗೊತೀನಿ ನಾನು. ಯಾಕೆ ಅಂದರೆ ಇಲ್ಲಿ ಒಂದು ಅರ್ಧ ಇಂಚು ಹೋಗುತ್ತೆ ಅಥವಾ ಒಂದು ಮುಕ್ಕಾಲು ಇಂಚೇ ಹೋಗುತ್ತೆ ಅಂದರೆ ಇಲ್ಲಿ ಫಿನಿಶಿಂಗಿಗೆ ಒಂದು ಕಾಲು ಇಂಚಷ್ಟು ಈ ರೀತಿಯಾಗಿ ನೋಡ್ಕೊಂಡು ತೊಗೋಬೋದು. 1 ಇಂಚ್ ತೊಗೋಬೋದು, 1.5 ಇಂಚ್ ತನಕನೂ ತೊಗೊಬೋದು. ಸೊ ನಾನೀಗ ಇಲ್ಲಿ 1.5 ತೊಗೊಂಡಿದ್ದೀನಿ. ಸೊ 11.5 ಇಂಚಿಗೆ ನಾನು ಮಾರ್ಕ್ ಅನ್ನೋದನ್ನ ಮಾಡ್ಕೊತೀನಿ. ಈಗ ಸ್ಲೀವ್ ರೌಂಡ್ ಅಂತ ತಗೋಬೇಕಾದ್ರೆ ನೋಡಿ ಇಲ್ಲಿ ಏನಿದೆ, ಇನ್ನೂ ಐರನ್ ಏನು ಮಾಡಿಲ್ಲಲ್ಲ, ಹಾಗಾಗಿ ಈ ಥರ ಇದೆ ನೋಡಿ. 7 ಇಂಚು. ಈ 7 ಇಂಚು ಏನು ಬಂದಿದೆ ಅದನ್ನು ಅದೇ ರೀತಿಯಾಗಿಯೇ ತಗೋಬೇಕು, ಅದಕ್ಕಿಂತ ಜಾಸ್ತಿ ಕಮ್ಮಿ ಏನು ಮಾಡೋದು ಬೇಡ. ಇಲ್ಲಿ 7 ಇಂಚು ಏನಿದೆ ಅದನ್ನು ಹಾಗೆ ತಗೊಳ್ಳೋಣ. ಹಾಗೆ ಹಾರ್ಮೋಲ್ ರೌಂಡು, ಇದು ನಮಗೆ ತೋಳಿಗೆ ಮಾರ್ಕ್ ಮಾಡ್ಕೋಬೇಕಾದ್ರೆ ಬೇಕಾಗತ್ತೆ ನೋಡಿ. 9 ಇಂಚು. ಈ 9 ಇಂಚು ಏನು ಬಂದಿದೆ ಇದನ್ನು ಹೀಗೇ ತಗೋಬೇಕು. ಇದಕ್ಕೆ ಯಾವುದೇ ಪ್ಲಸ್ಸು ಮೈನಸ್ಸು ಬೇಡ. ಯಾವುದಕ್ಕೆ ಪ್ಲಸ್ ಮಾಡಬೇಕು, ಯಾವುದಕ್ಕೆ ಮೈನಸ್ ಮಾಡಬೇಕು, ಅಳತೆ ತಗೊಂಡಾಗ ಯಾವುದಕ್ಕೆ ನಾವು ಮೈನಸ್ ಮಾಡ್ಕೊಂಡು ತಗೋಬೇಕಾಗತ್ತೆ, ಯಾವುದಕ್ಕೆ ಪ್ಲಸ್ ಮಾಡ್ಕೊಂಡು ತಗೋಬೇಕಾಗತ್ತೆ ಅನ್ನೋದನ್ನ ನಾವು ನೀಟಾಗಿ ನೋಟ್ ಮಾಡಿಕೊಂಡ್ರೆ ನಮಗೆ ಬ್ಲೌಸ್ ಅನ್ನೋದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲ ಅಂತ ಅಂದಾಗ ತುಂಬಾ ವ್ಯತ್ಯಾಸಗಳಾಗ್ತಿರತ್ತೆ. ಯಾಕಂದರೆ ನಾವು ಅಳತೆ ತಗೊಳ್ಳೋದೇ ಪ್ರಾಬ್ಲಮ್ ಆಗಿರೋದ್ರಿಂದ ನೀವು ಏನೇ ಅದನ್ನ ಕಟ್ ಮಾಡಿ ಸ್ಟಿಚ್ ಮಾಡಿದ್ರೆ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನೀವು ಅಳತೆ ತಗೋಬೇಕಾದ್ರೆ ಸ್ವಲ್ಪ ನೀಟಾಗಿ ನೋಡಿಕೊಂಡು ತಗೊಳ್ಳಿ. ಹಾಗೆಯೇ ಅಳತೆ ತಗೊಂಡಾಗ ಯಾವುದನ್ನು ಕಳಿಬೇಕು, ಯಾವುದಕ್ಕೆ ಪ್ಲಸ್ ಮಾಡಬೇಕು ಅನ್ನೋದನ್ನ ಸ್ವಲ್ಪ ಗಮನ ಕೊಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್. ಆವಾಗ ನಿಮಗೆ ಬ್ಲೌಸ್ ಅನ್ನೋದು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸಿಗೆಲ್ಲ. ಹಾಗೆ ಮಾಡ್ತು ಅಂತಂದರೆ ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗುತ್ತೆ. ನೀವು ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ಬ್ಲೌಸ್ ಕಟಿಂಗ್ನ ಕಲಿಬೋದು. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ friends. Thank you for watching friends.